ಚಿಕ್ಕೋಡಿ ಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಚಿಕ್ಕೋಡಿ ಕ್ಷೇತ್ರದಿಂದ ಅಭ್ಯರ್ಥಿಯ ಆಯ್ಕೆ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಟಿಕೆಟ್ ಘೋಷಣೆಗೂ ಮುನ್ನ ಪೂರ್ವಭಾವಿ ಸಭೆಯನ್ನ ಮಾಡ್ತಿದ್ದೇವೆ ಅಷ್ಟೇ ಅಂತ ಸಂಕೇಶ್ವರ ಪಟ್ಟಣದಲ್ಲಿ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಘೋಷಣೆ ಆಗಬೇಕು, ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು, ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಘೋಷಣೆ ಆಗಬೇಕು, ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು, ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಘೋಷಣೆ ಆಗಬೇಕು, ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು, ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಘೋಷಣೆ ಆಗಬೇಕು, ಆಗುವವರೆಗೆ ಪೂರ್ವಭಾವಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅಧಿಕೃತ ಘೋಷಣೆ ಆಗುವವರೆಗೆ ಏನು ಹೇಳಲಿಕ್ಕಾಗೋಲ್ಲ ಯಾರಂತ. ನಮ್ಮ ಮಗಳು ಆಗ್ಬೋದು, ಬೇರೆಯವ್ರು ಯಾರು ಆಗ್ಬೋದು, ಆದರೂ ಕೂಡ ತಯಾರಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಘೋಷಣೆ ಆಗಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.